ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷ ಹಾಗೂ ದಲಿತ ನಾಯಕರಾದ ಹೊಸಕೋಟೆ ತಾಲೂಕಿನ ದಳಸಗೆರೆಯ ಚನ್ನಕೃಷ್ಣಪ್ಪ ಹಾಗೂ ಬೌದ್ಧ ಧರ್ಮ ಪಾಲಕ ಹಾಗೂ ಯುವ ಮುಖಂಡ ಇಂಜನಹಳ್ಳಿ ಅಂಜನ್ ಬೌದ್ಧವರಿಗೆ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ನುಡಿನಮನ ಹಾಗೂ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಚನ್ನಕೃಷ್ಣಪ್ಪ ಹಾಗೂ ಅಂಜನ್ ಬೌದ್ಧವರ ಅಭಿಮಾನಿಗಳು ಅಗಲಿದ ನಾಯಕರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿ ಅವರ ಸಾಧನೆ, ಕೊಡುಗೆಗಳು, ತ್ಯಾಗವನ್ನು ಹಾಗೂ ಚಿಂತನೆಗಳನ್ನು ಸ್ಮರಿಸಿದರು.
Sāmīcipaṭipanno bhagavato sāvakasaṅgho, yadidaṃ kāyasatā
ದಯಮಾಡಿ ಅತಿಥಿಗಳಿಗೆ ಅವಕಾಶ ಮಾಡಿಕೊಡಿ.
Koṭitvā
ದಯಮಾಡಿ ಮೊದಲು ಮುಂದಿನ ಎರಡು ಸಾಲುಗಳ ಬಂದು ಕುಳಿತುಕೊಳ್ಬೇಕು. ತಾವು ತಾವೇ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಯಾರು ಗೊಂದಲ
ಇದೇ ಸಂದರ್ಭದಲ್ಲಿ ಹಿರಿಯ ಶ್ರೇಣಿಯ ಕೆಎಎಸ್ ಅಧಿಕಾರಿ ಸೋಮಶೇಖರ್ ಮಾತನಾಡಿ, ಅಕಾಲಿಕವಾಗಿ ನಮ್ಮನ್ನು ಅಗಲಿದ ಚನ್ನಕೃಷ್ಣಪ್ಪ ಹಾಗೂ ಅಂಜನ್ ಬೌದ್ಧವರಿಗೆ ನುಡಿನಮನ ಸಲ್ಲಿಸುವ ಮೂಲಕ ಅವರ ಸಾಧನೆಗಳನ್ನು ಸ್ಮರಿಸುವ ಕಾರ್ಯ ಮಾಡಿರುವುದು ಶ್ಲಾಘನೀಯ. ಮುಂದಿನ ದಿನಗಳಲ್ಲಿ ದಲಿತ ಸಮುದಾಯದ ಅಭಿವೃದ್ಧಿಗೆ ಈ ನಮ್ಮ ನಾಯಕರ ಹಾದಿಯಲ್ಲಿ ಮುನ್ನಡೆಯುವ ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕಿದೆ ಎಂದರು.
ಶ್ರದ್ಧಾಂಜಲಿ ಅಥವಾ ಒಂದು ನುಡಿನಮನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಈ ಕಾರ್ಯಕ್ರಮ ಮಾಡಿದ್ರು. ನಮಗೂ ಸಹ ಇನ್ವಿಟೇಷನ್ ಮಾಡಿದ್ರು. ನಾವು ಆನಂದ್ ಅವರಾಗ್ಬೋದು, ನಾವೆಲ್ಲ ಪಾಲ್ಗೊಂಡಿದ್ವಿ. ಅವರಿಬ್ಬರು ಒಂದು ಸಹ ಬಹಳ ಅಕಾಲಿಕವಾಗಿರುವಂಥದ್ದು, ಅದಾಗಬಾರ್ದಾಗಿತ್ತು. ಇನ್ನು ಈ ಸಮುದಾಯ ಮತ್ತು ಈ ಸಮಾಜಕ್ಕೆ ಅವರದ್ದು ಅನನ್ಯವಾದಂಥ ಕೊಡುಗೆ ಇತ್ತು. ಇನ್ನು ಬಹಳ ಚಿಕ್ಕ ವಯಸ್ಸಲ್ಲಿ ಅವ್ರು ತೀರ್ಕೊಂಡ್ರು ಪಾಪ. ಇನ್ನೂ ಹೆಚ್ಚಿನ ಒಂದು ಕೊಡುಗೆ ಈ ಸಮಾಜಕ್ಕೆ ಇರ್ತಾ ಇತ್ತು ಅವ್ರು ಜೀವಂತವಾಗಿದ್ದಿದ್ರೆ. We feel very sad for their deaths, ಆಗಬಾರ್ದಾಗಿತ್ತು. ಈ ಸಂದರ್ಭದಲ್ಲಿ ಅವರಿಗೆ ಶಾಂತಿ ಸಿಗಲಿ ಅಂತ ನಾವೆಲ್ಲ ಒಂದು ಕಾರ್ಯಕ್ರಮ ಮಾಡಿ, ಒಂದು ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಶಾಂತಿ ಸಿಗಲಿ ಅಂತ ಕೋರ್ಕೊಂಡಿದ್ದೇವೆ. ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಈ ಸಮಯದಲ್ಲಿ ಆಶಿಸ್ತಾ ಇದ್ದೀವಿ. Thank you.
ಕುಟುಂಬಗಳು ಸಾಕಷ್ಟು ಶ್ರೀಮಂತರೇನಿಲ್ಲ ಪಾಪ, ತುಂಬಾ ಬಡ ಕುಟುಂಬಗಳು. ಈಗ ಇಷ್ಟೊತ್ತು ಮಾತಾಡ್ತಾ ಇರ್ತ ಬಗ್ಗೆ ಎಲ್ಲ ಮುಖಂಡರುಗಳು ಅವರಿಗೆ ಒಂದು 5 ರೂಪಾಯಿ ಪಡಿಸಬೇಕು ಅಂತ. ಸೊ ಈ ವಿಚಾರವಾಗಿ ಮುಖಂಡರು ತಾವೇ ಒಂದು ಸಲಹೆ.
ಹೌದು, ಖಂಡಿತವಾಗ್ಲೂ ಇದು ಬಹಳ ಒಳ್ಳೆ ಒಂದು ಮಾತು ನೀವು ಹೇಳಿದ್ದು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮುಖಂಡರುಗಳು ಸಹ ಅದನ್ನೇ ಹೇಳ್ತಾ ಇದ್ರು. ನೋಡಿ, ನಮ್ಮ ಆನಂದ್ ಅವರು ಇದ್ದಾರೆ, ಪಾಪ ಅವರು ಅದನ್ನೇ ಹೇಳ್ತಾ ಇದ್ರು. ಏನು ಈ ಹೋರಾಟ ಮಾಡ್ತಾ ಇದ್ರು, ಅವ್ರ ಹಿನ್ನೆಲೆ ಪಾಪ ಪ್ರತಿ ಕ್ಷಣದಲ್ಲೂ ಸಮಾಜ, ಸಮುದಾಯ, ಅನ್ಯಾಯ ಈ ಥರದ ಹೋರಾಟಗಳಲ್ಲೇ ಇರಬೇಕಾದ್ರೆ ಅವರು ವೈಯಕ್ತಿಕವಾಗಿ ಫ್ಯಾಮಿಲಿಗಳ, ಕುಟುಂಬದ ಕಡೆ ಗಮನ ಹರಿಸದೆ ಈ ಥರದ್ದೆಲ್ಲ ತೊಂದರೆಗಳಾಗಿದೆ ಅಂತಲೂ. ಸೊ ಎಲ್ಲ ಲೀಡರ್ಗಳು ಸಹ ತೀರ್ಮಾನ ಮಾಡ್ತಾ ಇದ್ರು. ಆ ಥರದ್ದು ಅವ್ರಿಗೂ ಆರ್ಥಿಕವಾಗಿ ಅವ್ರಿಗೆ ಅನುಕೂಲ ಆಗೋಂಥದ್ದು ಬೆನ್ನೆಲುಬಾಗಿ ನಾವೆಲ್ಲ ಇರಬೇಕು ಅಂತ ನಾವು ಸಹ ಹೇಳಿದ್ವಿ. ನಾವೆಲ್ಲ ಅವ್ರ ಜೊತೆ ಇರ್ತೀವಿ ಅಂತ. ಖಂಡಿತವಾಗ್ಲೂ ಅವ್ರ ಕುಟುಂಬಕ್ಕೆ ಆರ್ಥಿಕವಾಗಿ ಅನುಕೂಲ ಆಗುವಂಥದ್ದು ಒಂದು ಕಾರ್ಯಕ್ರಮನ ಮುಂದೆ ನಾವೆಲ್ಲ ಕೂತು ಮಾತನಾಡ್ಬೇಕಂತ ನಮ್ಮ ಆನಂದ್ ಅವರು, ಎಲ್ಲ ನಮ್ಮ ಲೀಡರ್ಗಳು ಹೇಳಿದ್ದಾರೆ. ಸೊ ಆ ಥರದೊಂದು ಏನೋ ಒಂದು ತೀರ್ಮಾನ ತಗೊಳ್ತಾರೆ, ನಾವು ಅವ್ರ ಜೊತೆ ಇರ್ತೀವಿ ಅಂತ ನಾವು ಹೇಳಿದ್ದೀವಿ. ಅವ್ರ ಕುಟುಂಬಗಳಿಗೆ ಆ ಥರದೊಂದು ಕೆಲಸ ಆಗಬೇಕು.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವೈಎಸ್ಎಂ ಮಂಜುನಾಥ್ ಮಾತನಾಡಿ, ನಮ್ಮ ಹಿರಿಯ ನಾಯಕರಾದ ಚನ್ನಕೃಷ್ಣಪ್ಪ ಅವರು ಕೇವಲ ಒಬ್ಬ ವ್ಯಕ್ತಿಯಾಗಿರಲಿಲ್ಲ. ಅವರು ದಮನಿತ ವರ್ಗದವರ ಆಶಾಕಿರಣ ಮತ್ತು ದನಿಯಾಗಿದ್ದರು. ಶೋಷಿತರ ನೋವು, ಸಂಕಷ್ಟಗಳನ್ನು ಹತ್ತಿರದಿಂದ ಕಂಡಿದ್ದ ಅವರು ಅಸಮಾನತೆಯನ್ನು ಕಿತ್ತೆಸೆದು ಸಮಸಮಾಜ ನಿರ್ಮಾಣಕ್ಕಾಗಿ ನಿರಂತರ ಹೋರಾಡಿದರು. ಅವರ ಚಿಂತನೆಗಳು ಹಾಗೂ ನಾಯಕತ್ವವು ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡಿದೆ. ಅವರು ಸಂಘಟನೆಯ ಮೂಲಕ ದಲಿತ ಸಮುದಾಯದವರಲ್ಲಿ ಆತ್ಮವಿಶ್ವಾಸ ಮತ್ತು ಪ್ರಜ್ಞೆಯನ್ನು ಮೂಡಿಸಿದ್ದರು. ಅವರ ದಣಿವರಿಯದ ಹೋರಾಟ, ಸಮುದಾಯಕ್ಕೆ ನೀಡಿದ ಕೊಡುಗೆಗಳು ಮತ್ತು ತ್ಯಾಗವನ್ನು ನಾವು ಎಂದಿಗೂ ಮರೆಯುವಂತಿಲ್ಲ ಎಂದರು.
ಜೈ ಭೀಮ್ ಬಂಧುಗಳೇ, ಏನು ಈ ದಿನ ಇಬ್ಬರು ನಮ್ಮ ನಾಯಕರು ಏನು ಅಗಲಿದ್ದಾರೆ, ಚನ್ನಕೃಷ್ಣಪ್ಪನವರು ಮತ್ತು ಅಂಜನ್ ಬೋಧ್ರವರು, ಅವರ ನುಡಿನಮನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯಾರು ಅವ್ರ ಸ್ನೇಹಿತರು ಇವರು ನಮ್ಮ ಅಣ್ಣಯ್ಯಪ್ಪನವರಾಗಿರ್ಬೋದು, ದರ್ಶಣ್ಣು, ಆನಂದು ಮತ್ತು ಪ್ರಕಾಶ್ ಅವರಾಗಿರ್ಬೋದು, ಅವರೆಲ್ಲರೂ ಸೇರಿ ಒಂದು ನುಡಿನಮನ ಕಾರ್ಯಕ್ರಮ ಮಾಡಬೇಕು ಅಂದಾಗ ಭಾಳ ಸಂತೋಷ ಆಯಿತು. ಯಾಕೆ ಅಂತಂದರೆ ಅವರು ಈ ಹೊಸಕೋಟೆ ತಾಲೂಕುಗಲ್ಲದೆ ರಾಜ್ಯಾದ್ಯಂತ ಕೆಲವರು ದಲಿತರಿಗೆ, ಬಡವರಿಗೆ, ಹಿಂದುಳಿದವ್ರಿಗೆ, ಅನ್ಯಾಯಕ್ಕೆ ಒಳಗಾದವ್ರಿಗೆ ನ್ಯಾಯ ಕೊಡಿಸುವಂಥ ಒಂದು ಕೆಲಸ ಮಾಡಿದ್ದಾರೆ. ಹಾಗಾಗಿ ಆ ಚಿಂತನೆಗಳನ್ನು ನಮ್ಮ ಯುವಕರನ್ನ, ಸಮುದಾಯದವ್ರನ್ನೆಲ್ಲ ಸೇರಿಸಿ ಅವ್ರ ಬಗ್ಗೆ ಹೇಳಿದಾಗ ಏನು ಇವಾಗ ಬರ್ತಾಯಿದೆ ಯುವ ಪೀಳಿಗೆಗೆ ಅವ್ರಿಗೂ ಅನಿಸ್ಬೇಕು, ಹೌದು ನಾವು ಇವ್ರ ಥರ ಬದುಕಬೇಕು, ನಾವು ಇವ್ರ ಥರ ಸಮುದಾಯದಲ್ಲಿ ಮತ್ತು ಅನ್ಯಾಯಕ್ಕೊಳಗಾದವ್ರಿಗೆ ನಾವು ಸಹಕಾರವಾಗಿ ನಿಲ್ಲಬೇಕು ಅನ್ನೋ ಒಂದು ಮಾಹಿತಿನ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಬೆಂಬಲವಾಗಿ ನಮ್ಮ ಸೋಮಣ್ಣವರಾಗಿರ್ಬೋದು, ಆನಂದಣ್ಣವರಾಗಿರ್ಬೋದು, ಮತ್ತು ನಮ್ಮ ಮುನ್ರಾಜಣ್ಣ ಆಗಿರ್ಬೋದು, ಕಮಲಾಕ್ಷ ಅಕ್ಕ ಅವರಾಗಿರ್ಬೋದು, ಎಲ್ಲ ನಾಯಕರು ಸೇರಿ ಅವರು ಏನು ಅವ್ರ ಕುಟುಂಬಕ್ಕೆ ಏನೇ ತೊಂದರೆಗಳಾಗಲಿ, ಒಂದು ಆರ್ಥಿಕವಾಗಲಿ, ಇಲ್ಲ ಏನೇ ಒಂದು ಸಾಮಾಜಿಕವಾಗಿ ಏನು ತೊಂದರೆ ಆದ್ರೂ ನಾವು ಅವ್ರ ಜೊತೆಗೆ ನಿಲ್ಲುವಂಥ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲನೂ ಮಾತಾಡ್ಕೊಂಡಿದ್ದೀವಿ. ಆ ಮಾತಾಡ್ಕೊಂಡಿದ್ದ ತಕ್ಕಂಗೆ ನಾವು ಇರ್ತೀವಿ. ಮತ್ತು ಈ ಮುಂದೆ ಏನು ಇವಾಗ ಏನು ಯುವ ಪೀಳಿಗೆ ಬರ್ತಾ ಇದೆ, ಅವರೆಲ್ಲರೂ ಚನ್ನಕೃಷ್ಣಣ್ಣವ್ರನ್ನ ಮತ್ತು ಅಂಜನ್ ಬೋಧವ್ರನ್ನ ಫಾಲೋ ಮಾಡಬೇಕು, ಅವರ ಹೋರಾಟಗಳನ್ನ ತಿಳ್ಕೊಳ್ಬೇಕು, ಅದೇ ಥರ ನಾವು ಸಮಾಜದಲ್ಲಿ ಬದುಕಬೇಕು ಅನ್ನೋದನ್ನು ಈ ಮೀಡಿಯಾ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದ ಆಯೋಜಕರಾದ ಅಣ್ಣಯ್ಯಪ್ಪ ಮಾತನಾಡಿ, ಒಂದು ಒಳ್ಳೆಯ ಕಾಲಘಟ್ಟದಲ್ಲಿ ನಮ್ಮ ಸಮುದಾಯದ ಹೋರಾಟಗಳನ್ನು ಮುನ್ನಡೆಸಿಕೊಂಡು ಹೋಗುವ ಸಂದರ್ಭದಲ್ಲಿ ಅಕಾಲಿಕವಾಗಿ ನಮ್ಮನ್ನು ಅಗಲಿದ ಚೇತನಗಳನ್ನು ಸ್ಮರಿಸಿ ಅವರ ಮಾರ್ಗದರ್ಶನ ಹಾಗೂ ಸಾಧನೆಯನ್ನು ಯುವ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಅಗಲಿದ ನಾಯಕರ ಕುಟುಂಬಗಳಿಗೆ ಬೆನ್ನೆಲುಬಾಗಿ ನಿಲ್ಲುವ ಕಾರ್ಯವನ್ನು ಸಮುದಾಯ ಮಾಡಲಿದೆ ಎಂದರು.
ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ಇವತ್ತು ನುಡಿನಮನ ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕಿನಲ್ಲಿ ಆಯೋಜನೆ ಮಾಡಿರುವಂಥದ್ದು ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮ ಅಂತ ನಾವಾದರೂ ಭಾವಿಸ್ಕೊಂಡಿದ್ದೇವೆ. ಕಾರಣ ಇಷ್ಟೇ, ನಮ್ಮ ಸಮುದಾಯದ ನಾಯಕರುಗಳು ಇಬ್ಬರು ಒಂದು ಪ್ರಬಲವಾದಂಥ ಒಂದು ನಾಯಕರು ಅಂತಲೇ ನಾವು ಇವತ್ತು ಭಾವಿಸ್ಕೊಳ್ಬೋದು, ಚನ್ನಕೃಷ್ಣಪ್ಪ ಮತ್ತು ಅಂಜನ್ ಬೌದ್ಧ ಅಂತ. ಒಂದು ಒಳ್ಳೆಯ ಕಾಲಘಟ್ಟದಲ್ಲಿ ನಮ್ಮ ಸಮುದಾಯದ ಹೋರಾಟಗಳನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಕಾಲಿಕವಾಗಿ ಒಬ್ಬರು ಅಪಘಾತದಲ್ಲಿ ಮರಣ ಹೊಂದುತ್ತಾರೆ, ಇನ್ನೊಬ್ಬರು ಹೃದಯಾಘಾತದಲ್ಲಿ ಮರಣ ಹೊಂದುತ್ತಾರೆ. ನಿಜವಾಗಲೂ ನಾವು ಅವರಿಂದ ತಿಳಿಬೇಕಾದದ್ದಿಷ್ಟೇ, ಮೊದಲು ನಮ್ಮ ಆರೋಗ್ಯ ಮತ್ತು ಜಾಗೃತೆ, ವೈಚಾರಿಕತೆ ಇದನ್ನು ನಾವು ರೂಢಿಸ್ಕೊಳ್ಬೇಕು. ಅಚಾನಕ್ಕಾಗಿ ಏನೋ ಒಂದು ಕಾರ್ಯ ಆಗುತ್ತೆ, ಆದರೆ ನಮ್ಮ ದೇಹ, ನಮ್ಮ ಆರೋಗ್ಯ ತುಂಬ ನಮಗೆ ಮುಖ್ಯ ಆಗಿರ್ತದೆ. ಅದನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಈ ಒಂದು ವೇದಿಕೆಯನ್ನು ಸಹ ಇರುವಂಥ ಇತರೆ ಒಂದು ಸಮುದಾಯದ ನಾಯಕರುಗಳಿಗೆ, ಯುವಕರಿಗೆ ಒಂದು ಮಾರ್ಗ ದಾರಿದೀಪ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವಾದರೂ ಚರ್ಚೆ ಮಾಡಿ, ನಮ್ಮ ಎಲ್ಲ ನಾಯಕರುಗಳೊಟ್ಟಿಗೆ ಚರ್ಚೆ ಮಾಡಿ, ಸಮುದಾಯದ ನಾಯಕರುಗಳಾದಂಥ YSM Manju sir ಆಗಿರ್ಬೋದು, ಆನಂದಣ್ಣ ಆಗಿರ್ಬೋದು, ಪಿ ಮುನ್ರಾಜಣ್ಣ, ಕಮಲಾಕ್ಷಿ ಮೇಡಮು, ಆಮೇಲೆ ಎಲ್ಲ ನಮ್ಮ ನಾಯಕರುಗಳೊಟ್ಟಿಗೆ ನಾವು ಮಾತಾಡಿದ್ವಿ. ಆಗ ಅವರು ಒಪ್ಪಿಗೆ ಕೊಟ್ಟು ಮಾಡಿ ಸರ್, ತುಂಬ ಸಂತೋಷ ಅಂತ ಹೇಳಿದ್ರು. ಮತ್ತು ಸಂಘಟನೆಯ ಎಲ್ಲ ನಾಯಕರುಗಳನ್ನು ಸಹ ಸಭೆಯನ್ನು ಕರೆದು, ಸರ್ ನಮ್ಮ ನಾಯಕರುಗಳು ಈ ಥರ ಆದಾಗ ಅವರ ಬೆನ್ನೆಲುಬಾಗಿ ಅವರ ಕುಟುಂಬಕ್ಕೆ ನಾವು ಏನಾದರೂ ಒಂದು ಮಾಡಬೇಕಾಗುತ್ತೆ, ಅವರಿಗೆ ಧೈರ್ಯ ಸ್ಫೂರ್ತಿ ನಾವು ನೀಡಬೇಕಾಗುತ್ತೆ. ಆ ಒಂದು ವೇದಿಕೆಯನ್ನು ಇವತ್ತು ಕಾರ್ಯಕ್ರಮದಲ್ಲಿ ನೋಡಿದ್ದಾರೆ, ಒಂದು ಹಚ್ಕೊಂಡಿದ್ದಾರೆ. ಇದು ಐತಿಹಾಸಿಕ ಒಂದು ಸಭೆ, ಒಂದು ಕಾರ್ಯಕ್ರಮ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಈ ಒಂದು ಕಾರ್ಯಕ್ರಮ ಮುಂದುವರಿಯಬೇಕು. ಏನಾದರೂ ಆದಾಗ ತಾಲೂಕಿನಲ್ಲಿ ನಮ್ಮ ಎಲ್ಲ ಬೌದ್ಧ ಸಮಾಜ ಆಗಿರ್ಬೋದು, ಎಲ್ಲ ಸಂಘಟನೆಗಳು ಆಗಿರ್ಬೋದು, ಒಟ್ಟುಗೂಡಿ ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಬೇಕು. ಆಗ ನಮ್ಮ ಒಗ್ಗಟ್ಟು ಮತ್ತು ಧೈರ್ಯ, ನಮ್ಮ ಸಮುದಾಯ ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ, ನಮ್ಮ ಕುಟುಂಬಗಳು ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ಕಾರ್ಯಕ್ರಮದಲ್ಲಿ ಸಮುದಾಯದ ಮುಖಂಡರಾದ ಪಿ ಮುನಿರಾಜು, ಜಿ ಆನಂದ್ ಕುಮಾರ್, ಪಂಡಿತ್ ಮುನಿವೆಂಕಟಪ್ಪ, ನಗರಸಭೆ ಸದಸ್ಯ ಸೋಮಶೇಖರ್, ಮುತ್ಕೂರು ಮುನಿರಾಜು, ಚಳುವಳಿ ನಾಗೇಶ್, ಕಮಲಾಕ್ಷಿ, ರಾಜಣ್ಣ, ಲಘುಮಯ್ಯ, ಸೂಪರ್ ನಾರಾಯಣಸ್ವಾಮಿ, ಡಿಸಿ ಲಕ್ಷ್ಮಿ ಇನ್ನೂ ಹಲವರು ಹಾಜರಿ.